ನಿಜವಾಯ್ತ ಮೈಲಾರಲಿಂಗನ ಕಾರ್ಣಿಕದ ನುಡಿ. ಎಸ್, ಮೈಲಾರ ಕ್ಷೇತ್ರ ಕೋಟಿ ಕೋಟಿ ಭಕ್ತರು ಭಕ್ತಿಯಿಂದ ಆರಾಧಿಸೋ ಸುಕ್ಷೇತ್ರ. ಭಕ್ತರೆಲ್ಲ ಸುಕ್ಷೇತ್ರ ಮೈಲಾರಕ್ಕೆ ಹೋಗಿ ಮೈಲಾರಲಿಂಗೇಶ್ವರ ಸ್ವಾಮಿಯ ಬಳಿ ತಮ್ಮ ಕಷ್ಟಗಳನ್ನ ಹೇಳ್ಕೊಂಡ್ರೆ ಸಮಸ್ಯೆ ಬಗೆಹರಿಯತ್ತೆ ಅನ್ನೋ ಪ್ರತೀತಿ ಇಲ್ಲಿದೆ. ಅದರಲ್ಲೂ ಪ್ರತಿ ವರ್ಷ ಮೈಲಾರಲಿಂಗೇಶ್ವರ ಸ್ವಾಮಿಯ ಕ್ಷೇತ್ರದಲ್ಲಿ ನಡೆಯುವ ಕಾರ್ಣಿಕ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇಡೀ ದೇಶದ ವಿವಿಧ ರಾಜ್ಯಗಳಲ್ಲೂ ಕೂಡ ಗಮನ ಸೆಳೆಯುತ್ತೆ. ಹೀಗೆ ಈ ವರ್ಷ ಕಾರ್ಣಿಕ ಕೂಡ ಸತ್ಯ ಆಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೈಲಾರ ಕಾರ್ಣಿಕ ಕೆಲವು ತಿಂಗಳ ಹಿಂದೆ ನಡೆದಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೈಲಾರಲಿಂಗೇಶ್ವರ ಸ್ವಾಮಿ ಕಾರ್ಣಿಕ ನುಡಿದಿದ್ದ ಭವಿಷ್ಯ ನಿಜವಾಯಿತು ಅನ್ಸ್ತಾ ಇದೆ. ಸಂಪಿ ಅತ್ಯುತ್ತಮವಾಗಿ ಮಳೆಯ ಆಗಮನ ಆಗತ್ತೆ ಅನ್ನೋ ಅರ್ಥ ಆಗಿತ್ತು. ಇದೀಗ ಭವಿಷ್ಯವಾಣಿ ನಿಜ ಆಗ್ತಿದೆ ಅಂತಿದ್ದಾರೆ ಭಕ್ತರು. ಶ್ರದ್ಧಾ ಭಕ್ತಿಯ ಸುಕ್ಷೇತ್ರ ಮೈಲಾರಲಿಂಗೇಶ್ವರ ಸ್ವಾಮಿಯ ಕಾರ್ಣಿಕದಲ್ಲಿ ಹೇಳಿದ ರೀತಿ ಈ ವರ್ಷ ಕೆರೆ, ಕಟ್ಟೆ, ನದಿ, ಹಳ್ಳ, ಕೊಳ್ಳ ಭೋರ್ಗರಿತಾ ಇವೆ. ಹಾಗೆ ಬೆಳೆ ಕೂಡ ಭಾರಿ ಸಮೃದ್ಧ ಮತ್ತು ಅಚ್ಚುಕಟ್ಟಾಗಿ ಬೆಳೆದು ನಿಂತಿದೆ. ಕೋಟಿ ಕೋಟಿ ಭಕ್ತರು ಇದೀಗ ದೇವರಿಗೆ ನಮಿಸೋದಕ್ಕೆ ಮುಂದಾಗ್ತಿದ್ದಾರೆ.